ಅಣ್ಣ.
ಮಾತಾಡಕ್ ಹೋಗ್ಬೇಡ, ಕರೆಕ್ಟಾಗಿ ಮಾತಾಡು.
ಅಣ್ಣ, ಏ.
ಮಾತಾಡು, ಯಾಕೆ?
ಯಾವನಿಗೆ ಹೇಳ್ತಿ ಮರ ನೀನು?
ನಿಧಾನಕ್ಕೆ ಮಾತಾಡು ಅದ್ನೇ. ಏನ್ ಹೇಳು?
ಯಾರ ಹತ್ರ ಮಾತಾಡ್ತಿದ್ಯಾ?
ನೀನ್ ಮಾಡ್ತೀಯಾ?
ನೀನ್ ಸಾರಿ ಮುಚ್ಕೊಂಡು ಹೋಗ್ರಿ ನಿಮ್ ಜಾಸ್ತಿ.
ನಿಧಾನ.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ವ್ಲಾಗಿಗೆ ಸ್ವಾಗತ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಸ್ನೇಹಿತರೆ, ಇವತ್ತು ಬಂದು ಸೋಮವಾರಪೇಟೆಗೆ ಹೋಗ್ತಾ ಇದ್ದೀವಿ. ಇವಾಗ ತಿಂಡಿ ಮುಗಿಸ್ಕೊಂಡು ವೈಶಾಲಿಯಲ್ಲಿ ತಿಂಡಿಗೆ ಹಾಕಿದ್ವಿ, ಬ್ರೇಕ್ಫಾಸ್ಟ್ ಪಾಯಿಂಟ್ ಮುಗಿಸ್ಕೊಂಡು. ಸೊ ಇವಾಗ ಬನ್ನಿ ಹೋಗೋಣ. ಹಾಸನ ಹತ್ರ ಒಂದು ಬ್ಯಾಕ್ ವಾಟರ್ಸ್ ಇದೆ. ಸೊ ಅಲ್ಲಿಗೆ ಒಂದು 107 ಕಿಲೋಮೀಟರ್ಸ್ ಇದೆ. ಸೊ ಅಲ್ಲಿಂದ ಸೀದಾ ನಮ್ಮ ಸೋಮವಾರಪೇಟೆ ಹೋಮ್ ಸ್ಟೇ ಆಗ್ತೀವಿ. ಸೊ ಬನ್ನಿ ಸ್ನೇಹಿತರೆ, ಹೋಗೋಣ. ಸ್ನೇಹಿತರೆ, ಗೋರೂರು ಬ್ಯಾಕ್ ವಾಟರ್ಸ್ಗೆ ಬಂದ್ವಿ. ಹಿಂಗಿದೆ ರೋಡು. ನೀರಿದೆಯೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ಓ ಇದೆ ಗುರು, ಆ ಕಡೆ ಕಾಣಿಸ್ತದೆ, ಬಟ್ ಸ್ವಲ್ಪ ಮಧ್ಯಕ್ಕೆ ಹೋಗ್ಬಿಟ್ಟಿದೆ. ಮಳೆಗಾಲದಲ್ಲಿ ಬಂದಿದ್ರೆ ಕ್ರೇಜಿ ಆಗಿರೋದು ಅನ್ಕೊಳ್ಳಿ. ಓ Off roading scenes. Off road ಮಾಡಿ ಜಾಸ್ತಿ ನಾವು ಸ್ನೇಹಿತರೆ, ಒಳ್ಳೆ ಆಫ್ ರೋಡ್ ಮಾಡಬೇಕು, ಚಿಚ್ಚಾಡಬೇಕು ಸೋಮವಾರಪೇಟೆಯಲ್ಲಿ. ಸೊ
ಹಂಗಾಗ್ಬೇಕಿತ್ತು ಆ ಕಡೆಯಿಂದ.
ಸೊ ಹಿಂಗೆ ಹೋಗ್ಬೇಕಂತೆ. ಯಾವ್ದು ರೋಡು? ವಾ ವಾ, ಸೂಪರ್ ಆಗಿದೆ ಗುರು. ಕ್ರೇಜಿ ಎಳ್ದಾಡ್ತಾ ಐತೆ ಗಾಡಿ.
ಮಳೆಗಾಲದಲ್ಲಿ ಇಲ್ಲಿವರೆಗೂ ಬಂದ್ಬಿಡುತ್ತೆ ಅನ್ಸುತ್ತಲ್ಲ ನೀರು. ಹಾ ಮಾಡೆ. ಸ್ನೇಹಿತರೆ, ಇದೆ ಗೋರೂರು ಬ್ಯಾಕ್ ವಾಟರ್ಸ್, ಇದು ಡ್ಯಾಮ್ ಇದು. ಸೊ ಇಲ್ಲಿ ಒಂದು ವಿಸಿಟ್ ಹಾಕೋಣ ಅಂತ ಬಂದ್ವಿ. ಸ್ವಲ್ಪ ಹೊತ್ತಿಲ್ಲೇ ಇದ್ದು ಓಡ್ತೀವಿ ಸೀದಾ ಸೋಮವಾರಪೇಟೆ ಇಲ್ಲಿಂದ ಸ್ನೇಹಿತರ. ಸಕ್ಕತ್ತಾಗಿದೆ ಸ್ನೇಹಿತರೆ. ಇವಾಗ ಸೋಮವಾರಪೇಟೆ ರೀಚ್ ಆಗಿದ್ದೀವಿ. ಸೊ ಇಲ್ಲಿಂದ ನಮ್ಮ ಹೋಮ್ ಸ್ಟೇ 10 ಕಿಲೋಮೀಟರ್ಸ್ ಇದೆ. ಸೊ ಇದೇ ಸಿಟಿಯಲ್ಲಿ ಏನೂ ಸಿಗಲ್ವಂತೆ. ಸೊ ಏನೇನು ಬೇಕು ಇಲ್ಲೇ ಎಲ್ಲ ಹಾಕ್ಕೊಂಡು ಫುಲ್ ಪ್ಯಾಕ್ ಮಾಡ್ಕೊಂಡ್ವಿ. ಸೊ ಅಲ್ಲಿಗೆ ಹೋದ್ಮೇಲೆ ಪಜೀತಿಗಳು ಬೇಡ ಅಂತ. ಬನ್ನಿ ಹೋಗೋಣ, ಸ್ಟೇ ನೋಡೋಣ ಹೇಗಿದೆ. ಇವಾಗ ಸ್ಟೇಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನೆಕ್ಸ್ಟ್ ಮಂಜಣ್ಣ ಮಂಜಣ್ಣ ನೋಡಿ, ಬೆಕ್ಕು ಹೋಗಿದ ತಕ್ಷಣ ಸೈಡ್ಗೆ ಹಾಕ್ಬಿಟ್ರು ನಮ್ಮ ಮಂಜಣ್ಣ. ಯಾಕೆ ಬೆಕ್ಕೋಯ್ತು ಅಂತನಾ? ಬೆಕ್ಕೋಯ್ತು ಅಂತನಾ? ಓ, ನೀರೆಲ್ಲ ಹಾಕ್ತವ್ರಪ್ಪ ಟೈರ್ಗೆ ನಮ್ಮ ಮಂಜಣ್ಣ. ಸೊ ಏನೋ ಹೇಳ್ತಾ ಇದ್ದೆ, ಇವಾಗ ಸ್ಟೇಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಸೊ ಫುಲ್ ಎಲ್ಲ ಫ್ರೆಶ್ ಅಪ್ ಆಗಿ ಅಲ್ಲಿಂದ ಒಂದು ಆಫ್ ರೋಡ್ ಇದೆ. ಸೊ ಆಫ್ ರೋಡ್ ಹೋಗ್ತೀವಿ. ಚೆನ್ನಾಗಿರ್ಬೇಕು. ಆಫ್ ರೋಡ್ ಮಾಡಿ ಎಷ್ಟೊಂದು ದಿನ ಆಯಿತು. ಲಾಸ್ಟು ವೀಡಿಯೋ ಹಾಕಿರೋದು ನಾನು ಆಫ್ ರೋಡ್ದು ಕಕಾಬೇದು, ಕೂರ್ಗಿಂದು. ಸೊ ಅದಾದಮೇಲೆ ಇದೇ ಆಫ್ ರೋಡ್ ಮಾಡ್ತಾ ಇರೋದು. ಬನ್ನಿ ಆಫ್ ರೋಡ್ ಮಾಡೋಣ, ಮಜಾ ಮಾಡೋಣ. ಈ ಬಿಸಿಲಲ್ಲಿ ಯಾವನ್ ಬದುಕ್ತಾನೆ ಸರ್? ಯಪ್ಪ, ಏನು ಬಿಸಿಲು ಗುರು, ತಲೆ ಎಲ್ಲ ನೋವು ಬಂದ್ಬಿಡ್ತು ನನಗೆ. ನಂದು ಐಫೋನು ಇಲ್ಲಿ ಇಟ್ಟಿದ್ದೆ ಆಯಿತಾ, ನಾನು ನೋಡಿಕೊಂಡೆ ಎಲ್ಲ ಫುಲ್ಲು ಹೀಟಾಗಿ ಟೆಂಪ್ರೇಚರ್ ಹೈ ಟೆಂಪ್ರೇಚರ್ ಅಂತ ವರ್ಕೇ ಆಗ್ತಿರ್ಲಿಲ್ಲ. ಮತ್ತು ಅಲ್ಲೊಂದು ಅಂಗಡಿ ಹತ್ರ ನಿಲ್ಲಿಸಿದ್ವಿ, ಫ್ರಿಜ್ ಒಳಗಡೆ ಇಟ್ಬಿಟ್ಟೆ, ಫುಲ್ ಕೂಲಾಗಿ ಹೋಯ್ತು. ಫಸ್ಟು ಹೋಗಿ ತಣ್ಣೀರಲ್ಲಿ ಸ್ನಾನ ಮಾಡಿಬಿಡ್ಬೇಕು ಗುರು, ತಂಪಾಗಿರುತ್ತೆ. Where bro?
ಬನ್ನಿ ಸ್ಟೇಗೆ ಹೋಗೋಣ, ನೋಡೋಣ ಹೇಗಿದೆ ಅಂತ. ಬಂದ್ವಿ ಹೋಮ್ ಸ್ಟೇ. ನೋಡಿ ಇದೆ ಹೋಮ್ ಸ್ಟೇ. ಎಲ್ಲ ಬಾಯ್ಸ್ ಹೋಗ್ಬಿಟ್ಟವ್ರ ಮೇಲೆ. ಇಲ್ಲೆಲ್ಲ ಪಾರ್ಕ್ ಮಾಡ್ಬೋದಂತೆ, ಬನ್ನಿ ಪಾರ್ಕ್ ಮಾಡೋಣ.
ಬನ್ನಿ,
ಹೋಬಾ.
ಇದು ನಮ್ಮ ಸ್ಟೇ ಸ್ನೇಹಿತರೆ. ಕೆಳಗಡೆ ಹೋಗ್ಬಿಟ್ಟು
ಓ ನಾಯಿ ಎಲ್ಲ ಸಾಕಿದಾರಲ್ಲ ಬೈ. ಟರ್ಕಿ ಕೋಳಿ, ಅಲ್ಲೊಂದು ಲ್ಯಾಬ್ರಡಾರ್ ಇದೆ ನೋಡಿ. ಸೊ ಇದೇ ನಮ್ಮ ಸ್ಟೇ. ಸಖತ್ತಾಗಿದೆ ಗುರು. ಇವತ್ತು ನಾಳೆಗೆ ಐತೆ ನಮ್ಮ ಸ್ಟೇ ಆಗಿರುತ್ತೆ. ನೀವು ಹೋಗಿ ಫ್ರೆಶ್ ಅಪ್ ಆಗಿ ಬರೋಣ.
ಇದೆ ರೂಮ್ ಬೇಕಾದ್ರೆ ಅಲ್ಲೂ ಇದೆ, ಕೆಳಗೂ ಇದೆ.
ಏನು ಬೈ?
ರೂಮ್ ಬೇಕು.
ಹೌದಾ?
ಮಡಿಕೇರಿ ಅಲ್ಲೇ ಅಲ್ಲೇ.
ಹಾಂ ಹಾಂ,
ನೈಟ್ ತಣ್ಣಗಿರುತ್ತೆ ಬ್ರೋ, ಮಧ್ಯಾಹ್ನದ ಹೆಂಗಿರ್ತೀನಿ ಹೇಳಿ? ಬಿಸಿಲು, ಮಳೆ ಇಲ್ಲ.
ಮಳೆನೇ ಇಲ್ಲ.
ಕಷ್ಟ.
6 ಮೇಲೆ ಕೂಲ್ ಆಗುತ್ತೆ.
<laughs> ಕರೆಕ್ಟ್. ಇವತ್ತು ಮ್ಯಾಚ್ ಬೇರೆ ಇದೆಲ್ಲ, ಒಳ್ಳೆ ಮಜಾ ಇರುತ್ತೆ.
ಇಲ್ಲಿ ಕೆಳಗಡೆ.
ಹಾಂ, ಹಂಗೆ ಹಂಗೆ ಬನ್ನಿ.
ಗೌತಮ್, ಇಲ್ಲಿ ಕೆಳಗಡೆ ಎರಡು ರೂಮ್ ಇದೆ, ಕೆಳಗಡೆ ತಗೊಂಬೋಣ.
ಇದಾರೆ ಆಲ್ರೆಡಿ.
ಹಾಂ, ಯಾರು ಹೋಗಿದ್ದಾರೆ?
ಆಲ್ರೆಡಿ ಯಾರೋ ಹೋಗೋರು.
ಯಾರೋ ಒಬ್ರು ಇದ್ದಾರೆ.
ಎಲ್ಲ ಕಣ ಬೈ.
ಎಲ್ಲರೂ ಸರಿ.
ಮೇಲ್ ಫುಲ್ಲ ಇನ್ನ.
ಏನಕ್ಕೆ ಅಂತಂದ್ರೆ ಕೆಳಗಡೆ ಒಂದ್ ಸ್ವಲ್ಪ ತಂಪಾಗಿರುತ್ತೆ.
ಹ್ಞೂ.